ಇನ್ನೂರು ಯೂನಿಟ್ ಕರೆಂಟ್ ಯೋಜನೆಯಲ್ಲಿ ನಮಗೆ ತುಂಬ ತುಂಬ ಅನುಕೂಲ ಆಗ್ತಿದೆ. ಹಿಂದೆ ಈ ಹಿಂದೆ ನಮಗೆ ಕರೆಂಟ್ ಕಟ್ಟ ಕರೆಂಟ್ ಬಿಲ್ ಕಟ್ಟೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ, ತುಂಬ ಕಷ್ಟಗಳಿರ್ತದೆ ನಮ್ಮ ಬಡ ಜನಗಳಿಗೆ. ಆದರೆ ಈ ಸಿದ್ದರಾಮಯ್ಯನವರು ಬಂದು ನಮ್ಮ ಈ ಕ ಇನ್ನೂರು ಯೂನಿಟ್ ಏನು ಉಚಿತವಾಗಿ ಯೋಜನೆ ಕೊಟ್ಟಿದ್ದಾರೆ, ಕರೆಂಟು ಇದು ಕೊಟ್ಟಿದ್ದಾರೆ, ತುಂಬ ಬಡ ಜನ ಜನರಿಗೆ ಅನುಕೂಲ ಆಗ್ತಾಯಿದೆ ತುಂಬ. ಇದು ತುಂಬಾ ಕೆಲವರು ಮನೆಯಲ್ಲಿ ನಡೀದೇ ಇರ್ತಕ್ಕಂಥವ್ರು ಇರ್ತಾರೆ, ಅಂಥವ್ರಿಗೆಲ್ಲ ತುಂಬಾ ಸಹಾಯ ಆಗ್ತಿದೆ. ಕೆಲವು ಮ ಜನ ಕೆಲವು ಮನೆಗಳಲ್ಲಿ ಕರೆಂಟ್ ಇಲ್ಲದೇ ಪಾಪ ಎಷ್ಟೋ ಮನೆಗಳಲ್ಲಿ ಕರೆಂಟ್ ಇಲ್ಲದೆ ತುಂಬ ನೋವು ಅನುಭವಿಸ್ತಾ ಇದ್ರು, ಅಂಥವರಿಗೆಲ್ಲ ಇದು ತುಂಬ ಅನುಕೂಲ ಆಗಿದೆ.
ನಾನು ಈಗ ಡಿಗ್ರಿಯಾಗಿ ಈಗ ಮನೆಯಲ್ಲೇ ಇದ್ದೇನೆ, ಗೃಹಿಣಿಯಾಗಿದ್ದೇನೆ, ಏನೂ ಕೆಲಸ ಇಲ್ಲ. ಮತ್ತು ಈಗ ನಮಗೆ ರಾಜ್ಯ ಸರ್ಕಾರದ ಯೋಜನೆಯ ಮೂರು ಸಾವಿರ ರೂಪಾಯಿ ಬರ್ತಾ ಉಂಟು. ಅದರಿಂದ ನನಗೆ ತುಂಬ ಉಪಕಾರ ಆಗ್ತಾ ಉಂಟು. ಹಾಗೆ ನನ್ನ ಹಾಗೆ ತುಂಬ ಜನರಿಗೆ ಅಂಥ ಒಂದು ಯೋಜನೆಯಿಂದ ತುಂಬ ಉಪಯೋಗ ಆಗ್ತಾ ಉಂಟು. ಮನೆಯಲ್ಲಿರುವ ಹೆಂಗಸರಿಗೆ ತುಂಬ ಪ್ರಯೋಜನವಾಗುವಂಥ ಒಂದು ಯೋಜನೆ ಅದು. ಅದರಿಂದ ಈ ಒಂದು ಒಳ್ಳೆಯ ಯೋಜನೆ ತಂದ ರಾಜ್ಯ ಸರ್ಕಾರಕ್ಕೆ ನಮ್ಮ ನನ್ನ ಅಭಿನಂದನೆಗಳು.
ಅನ್ನಭಾಗ್ಯದ ಯೋಜನೆಯು ಬಡವರ ಬದುಕನ್ನು ಮತ್ತು ನನ್ನ ಬದುಕನ್ನು ಭದ್ರವಾಗಿಸಿದೆ. ಉಳಿದ ಐದು ಕೆ ಜಿ ಅಕ್ಕಿ ಹಣವನ್ನು ಖಾತೆಗೆ ಜಮಾ ಆಗುತ್ತೆ. ಆದ್ದರಿಂದ ಉಳಿದ ಆಹಾರ ಪದಾರ್ಥಗಳನ್ನು ಖರೀದಿಸಲು ಸಹಾಯ ಆಗುತ್ತೆ. ಈ ಯೋಜನೆಯನ್ನು ಜಾರಿಗೆ ತಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು Congress ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಈ ಪಂಚ ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಕೂಡ ಒಂದು. ಇದು ಅತ್ಯುತ್ತಮವಾದ ಯೋಜನೆ. ಇದರಿಂದ ಬಹಳಷ್ಟು ಮಹಿಳೆಯರಿಗೆ ಕೂಡ ಪ್ರಯೋಜನ ಆಗಿದೆ. ಕೂಲಿ ಕಾರ್ಮಿಕರು ಇರ್ಬೋದು, ಗಾರ್ಮೆಂಟ್ಸ್ಗಳಲ್ಲಿ ದುಡಿಯುವ ಮಹಿಳೆಯರು ಇರ್ಬೋದು, ಒಂದು ಕನಿಷ್ಠ ವೇತನ ಇರುವಂಥ ಮಹಿಳೆಯರಿಗೆ ಕೂಡ ಫ್ರೀಯಾಗಿ ಬಸ್ಸಲ್ಲಿ ಓಡಾಡುವುದರಿಂದ ಉಳಿತಾಯ ಆಗ್ತದೆ. ಅದನ್ನು ಈ ಬೆಲೆ ಏರಿಕೆ ಸಂದರ್ಭದಲ್ಲಿ ಇತರ ಕಾರ್ಯಗಳಿಗೆ ವಿನಿಯೋಗಿಸ್ಬೋದು. ಆ ನಿಟ್ಟಿನಲ್ಲಿ ಬಹಳಷ್ಟು ಮಹಿಳೆಯರು ಇದರಿಂದ ಪ್ರಯೋಜನ ಪಡ್ಕೊಂಡಿದ್ದಾರೆ. ಹಾಗೆಯೇ ದೂರ ದೂರಿಂದ ಬರುವಂತಹ ಪುಣ್ಯಕ್ಷೇತ್ರಗಳಿಗೆ ದೇವರ ದರ್ಶನ ಮಾಡಲಿಕ್ಕೆ ಬರುವಂತಹ ಮಹಿಳೆಯರಿಗೆ ಕೂಡ ತುಂಬ ಪ್ರಯೋಜನ ಆಗಿದೆ. ಇದರಿಂದ ದೇವಸ್ಥಾನದ ಆದಾಯ ಕೂಡ ಹೆಚ್ಚಿದೆ. ಹಾಗೆ ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೂಡ ಇತ್ತೀಚಿನ ದಿನಗಳಲ್ಲಿ ಒಂದು ಸಾವಿರದ ಇನ್ನೂರು ಬಸ್ಸುಗಳನ್ನು ಕೂಡ ಸಾರಿಗೆ ಇದು ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹಾಗೆಯೇ ಸರ್ಕಾರಕ್ಕೆ ಕೂಡ ಒಂದು ಉತ್ತಮ ಇದು ಆದಾಯ ಕೂಡ ಹೆಚ್ಚಿದೆ. ಇದರಿಂದ ನಾವು ಹೇಳ್ಬೋದು, ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳಿದರೆ ನಮ್ಮ ಕರ್ ರಾಜ್ಯದ ಹೆಮ್ಮೆಯ ಜನನಾಯಕರ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ.